ವೀಕ್ಷಕರೇ, ದೇವಿ ಕೃಪಾ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಫೆಬ್ರವರಿ ಏಳನೇ ತಾರೀಕು, ನಾಳೆಯ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮೊದಲನೇದಾಗಿ ಮೇಷರಾಶಿ. ಉದ್ಯೋಗದಲ್ಲಿ ನಿಷ್ಠೆ. ಕೆಲಸದ ಸ್ಥಳದಲ್ಲಿ ಇಂದು ಜವಾಬ್ದಾರಿಗಳು ಹೆಚ್ಚಾಗಿರಬಹುದು. ನಿಮ್ಮ ಪರಿಶ್ರಮಕ್ಕೆ ತಕ್ಕಂಥ ಭವಿಷ್ಯಗಳಿ ಭವಿಷ್ಯದಲ್ಲಿ ಉತ್ತಮ ಬೆಲೆ ಸಿಗಲಿದೆ. ಮೇಲಾಧಿಕಾರಿಗಳಿಂದ ವಾದ ಮಾಡಬೇಡಿ. ಮುಂದಿನ ರಾಶಿ ವೃಷಭ ರಾಶಿ. ಆರ್ಥಿಕ ವಿವೇಚನ. ಹಣದ ವ್ಯಾಪಾರದಲ್ಲಿ ಇಂದು ಜಾಗೃತರಾಗಿರಿ. ದೀರ್ಘಕಾಲದ ಹೂಡಿಕೆಗಳಿಗೆ ಇಂದು ಸಕಾಲ. ಕುಟುಂಬದ ಹಿರಿಯರ ಸಲಹೆಗಳೆಯೂ ನಿಮ್ಮ ನಿಮಗೆ ಆರ್ಥಿಕ ಹಾದಿ ತೋರಿಸಲಿದೆ. ಮುಂದಿನ ರಾಶಿ ಮಿಥುನ. ಆಳವಾದ ವಿಶ್ಲೇಷಣೆ. ಇಂದು ನಿಮ್ಮ ಆಲೋಚನೆಗಳಿಗೆ ಗಂಭೀರವಾಗುತ್ತದೆ. ಬಾಕಿ ಉಳಿದ ಗಂಭೀರ ಕೆಲಸಗಳಲ್ಲಿ ತೊಡಗಲು ಇಂದು ಸುದಿನ. ಆರೋಗ್ಯದ ಕಡೆ ಕಿರು ಕಾಳಜಿ ಇರಲಿ. ಮುಂದಿನ ರಾಶಿ ಕಟಕ. ಬಾಂಧವ್ಯದ ಪರೀಕ್ಷೆ. ದಾಂಪತ್ಯ ಅಥವಾ ಪಾಲುದಾರಿಕೆಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರಬಹುದು. ಸನ್ ಶಾಂತವಾಗಿ ಸಹನ ಮಾಡಬಹುದು. ಉತ್ತಮ ಸಾಮಾಜಿಕ ಗೌರವ ಕಾಪಾಡಿಕೊಳ್ಳುವಿರಿ. ಮುಂದಿನ ರಾಶಿ ಸಿಂಹರಾಶಿ. ಶತ್ರು ಮೇಲೆ ಜಯ. ನಿಮ್ಮ ಶಿಸ್ತು ಮತ್ತು ಕಾರ್ಯದಕ್ಷತೆಯಿಂದ ಎದುರಾಗುವ ಎದುರು ಎದುರಾಳಿಗಳನ್ನು ಮೌನವಾಗಿರಿಸುವಿರಿ. ದೈಹಿಕ ಶ್ರಮಕ್ಕೆ ಕೆಲಸಗಳಲ್ಲಿ ಯಶಸ್ಸು ಸಿಗಲಿದೆ. ಸಾಲಗಳ ಬಗ್ಗೆ ಪ್ರಮುಖ ನಿರ್ಧಾರಗಳು ಮಾಡುವಿರಿ. ಮುಂದಿನ ರಾಶಿ ಕನ್ಯಾ. ಯೋಜಿತ ಪ್ರಗತಿ. ಮುಂದಿನ ವಾರದ ಕೆಲಸಗಳ ಪಟ್ಟಿಯನ್ನು ಇಂದೇ ಸಿದ್ಧಪಡಿಸಿ. ಮಕ್ಕಳ ಭವಿಷ್ಯದ ಬಗ್ಗೆ ಪ್ರಮುಖ ನಿರ್ಧಾರ ತನಗೆದುಕೊಳ್ಳುವುದು. ನಿಮಗೆ ಶಿಸ್ತು ಎಲ್ಲ ಎಲ್ಲೆಡೆ ಮನ್ನಣೆ ಸಿಗಲಿದೆ. ಮುಂದಿನ ರಾಶಿ ತುಲಾ. ಮನೆ ಜವಾಬ್ದಾರಿ. ಮನೆಗೆ ಸಂಬಂಧಿಸಿದ ಹಳೆಯ ಸಮಸ್ಯೆಗಳನ್ನು ಬಗೆಹರಿಸಲು ಇಂದು ಪ್ರಗತಿ ಪ್ರಯತ್ನಿಸಿ. ತಾಯಿಯ ಆರೋಗ್ಯದ ಬಗ್ಗೆ ಗಮನವಿರಲಿ. ಆಸ್ತಿಯ ಖರೀದಿ ವಿಚಾರ ನಿಧಾನಗತಿಯಿಂದ ಪ್ರಗತಿ ಇರುತ್ತದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಧೈರ್ಯದ ನಿರ್ಧಾರ. ಸಣ್ಣ ಪ್ರವಾಸವು ಅನಿರೀಕ್ಷಿತವಾಗಬಹುದು, ಆದರೆ ಪ್ರಯೋಜನಕಾರಿಯಾಗಿರುತ್ತದೆ. ನಿಮ್ಮ ನಿರ್ಧಾರಗಳು ಇಂದ ವಾಸ್ತವಕ್ಕೆ ಹತ್ತಿರವಾಗುತ್ತೀರಾ. ಒಡಹುಟ್ಟಿದವರಿಂದ ಬೆಂಬಲ ಸಿಗಲಿದೆ. ಮುಂದಿನ ರಾಶಿ ಧನುಸ್ಸು. ಉಳಿತಾಯದ ಮಂತ್ರ. ಇಂದು ಆದಾಯಕ್ಕಿಂತ ಉಳಿತಾಯದ ಬಗ್ಗೆ ಹೆಚ್ಚು ಗಮನ ಹರಿಸಿ. ಕುಟುಂಬದ ಶಿಸ್ತಿನ ವಾತಾವರಣವಿರುತ್ತದೆ. ನಿಮ್ಮ ಮಾತುಗಳು ಇಂದು ಪ್ರಬುದ್ಧತೆಯಿಂದ ಕೂಡಿರುತ್ತದೆ. ಮುಂದಿನ ರಾಶಿ ಮಕರ. ವ್ಯಕ್ತಿತ್ವ ದೃಢಿ. ನಿಮ್ಮ ರಾಶಿಯಲ್ಲಿನ ಶನಿ ಪ್ರಭಾವದಿಂದ ಇಂದು ನೀವು ಹೆಚ್ಚು ಕರ್ತವ್ಯನಿಷ್ಠರಾಗಿ ಕಾಣುವಿರಿ. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಇಂದು ಸುದಿನ. ಸ್ಥಿರತೆಯ ನಿಮ್ಮ ಬೆಂಬಲ. ಮುಂದಿನ ರಾಶಿ ಕುಂಭ. ವಿಶ್ರಾಂತಿ ಮತ್ತು ದಾನ. ಅತಿಯಾದ ಆಲೋಚನೆಗಳಿಂದ ದೂರವಿರಿ. ಇಂದು ದಾನ ಧರ್ಮ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗಲಿದೆ. ಕರ್ತವ್ಯಗಳ ಮೇಲಿನ ಕಾಳಜಿ ಇರಲಿ. ಮುಂದಿನ ರಾಶಿ ಮೀನ. ಲಾಭದ ನಿರೀಕ್ಷೆ. ಹಳೆಯ ಸ್ನೇಹಿತರಿಂದ ಅತಿ ಅಥವಾ ಹಿರಿಯರಿಂದ ಇಂದು ನಿಮಗೆ ಸಹಾಯ ಸಿಗಲಿದೆ. ಆದಾಯದ ಮೂಲಗಳು ಸ್ಥಿರತೆಯಾಗಲಿದೆ. ಸಾಮಾಜಿಕ ಗೌರವ ವೃದ್ಧಿಸಲಾಗಿದೆ.